ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ವ್ಯಾಸ ನಾರದ ಸಂವಾದ, ನಾರದ ಮತ್ತು ಪರ್ವತರು ಪರಸ್ಪರ ಶಾಪ ಕೊಟ್ಟುಕೊಳ್ಳುವುದು, ನಾರದರಿಗೆ ವಾನರ ಮುಖದ ಪ್ರಾಪ್ತಿ ಮತ್ತು ದಮಯಂತಿಯೊಂದಿಗೆ ವಿವಾಹ, ಇಬ್ಬರು ಋಷಿಗಳ ಶಾಪ ವಿಮೋಚನೆ ಹಾಗೂ ಮಿಲನ ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯ ರಾಜನು ಹೇಳಿದನು, ಪೂಜ್ಯರೇ, ನಿಮ್ಮ ಮುಖಾರವಿಂದದಿಂದ ಹೊರಟ ದಿವ್ಯ ಕಥಾರೂಪಿ ರಸವು ಅಮೃತದಂತೆ ಮಧುರವಾಗಿದೆ. ಇದನ್ನು ನಿರಂತರವಾಗಿ ಪಾನ ಮಾಡುತ್ತಿದ್ದರೂ ನನಗೆ ತೃಪ್ತಿಯಾಗುತ್ತಿಲ್ಲ. ತಾವು ಹೈಹಯವಂಶಿ ರಾಜರ ಉತ್ಪತ್ತಿ ಪ್ರಸಂಗವನ್ನು ವಿಸ್ತಾರವಾಗಿ ತಿಳಿಸಿದುದು ಬಹಳ ವಿಚಿತ್ರ ಹಾಗೂ ಆಶ್ಚರ್ಯಜನಕವಾಗಿದೆ. ಈ ವಿಷಯದಲ್ಲಿ ನನಗೆ ಎಲ್ಲಕ್ಕಿಂತ ಮಿಗಿಲಾಗಿ ಆಶ್ಚರ್ಯಯುಕ್ತ ಶಂಕೆ ಉಂಟಾಗಿದೆ. ದೊಡ್ಡ ದೊಡ್ಡ ದೇವತೆಗಳಿಗೆ ಮೋಹವು ಏಕಾಗುತ್ತದೆ? ಬ್ರಹ್ಮನ್, ನೀವು ಸರ್ವಜ್ಞರಾಗಿದ್ದೀರಿ. ನೀವು ಈ ಸಂದೇಹವನ್ನು ದೂರಗೊಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಈ ಶಂಕೆಯ ನಿರ್ಣೀತ ಉತ್ತರವು ಹಿಂದೆ ನಾನು ಮುನಿವರ ನಾರದರಿಂದ ಕೇಳಿದಂತೆಯೇ ಹೇಳುವೆನು, ಕೇಳು. ಬ್ರಹ್ಮನ ಮಾನಸ ಪುತ್ರನ ಹೆಸರು ನಾರದ ಎಂದಿತ್ತು. ಅವರು ಪರಮ ತಪಸ್ವಿಗಳು, ಸರ್ವಜ್ಞರು, ಶಾಂತ ಸ್ವರೂಪರು, ಎಲ್ಲೆಡೆ ಸಂಚರಿಸುವ ಯೋಗ್ಯತೆಯುಳ್ಳವರು, ಸಮಸ್ತ ಜಗತ್ತಿನ ಪ್ರೇಮಿಯು, ಪ್ರಕಾಂಡ ವಿದ್ವಾಂಸರು ಆಗಿದ್ದರು. ಒಮ್ಮೆ ಮುನಿವರ ನಾರದರು ತಾಳ ಸ್ವರಗಳೊಂದಿಗೆ ವೀಣೆಯನ್ನು ನುಡಿಸುತ್ತಾ ಈ ಭೂಮಂಡಲದಲ್ಲಿ ಸಂಚರಿಸುತ್ತಿದ್ದರು. ಜೊತೆಗೆ ಅವರಿಂದ ಬೃಹತ್ ರಥಂತರ ಮತ್ತು ಸಾಮ ಮೊದಲಾದ ಅನೇಕ ಪ್ರಕಾರದ ಭೇದದಿಂದ ಅಮೃತಮಯಿ ಗಾಯತ್ರಿಯ ಗಾನವು ನಡೆಯುತ್ತಿತ್ತು. ಹೀಗೆ ವೀಣೆ ನುಡಿಸುತ್ತಾ ಹಾಡುತ್ತಾ ನನ್ನ ಆಶ್ರಮಕ್ಕೆ ಆಗಮಿಸಿದರು. ಆಗ ನಾನು ಶಮ್ಯಾಪ್ರಾಸ ಎಂಬ ಮಹಾತೀರ್ಥದಲ್ಲಿ ಇದ್ದೆ. ಆ ಪರಮ ಪಾವನ ಸ್ಥಾನವು ಸರಸ್ವತಿ ನದಿಯ ತಟದಲ್ಲಿದೆ. ಕಲ್ಯಾಣ ಮತ್ತು ಜ್ಞಾನವನ್ನು ಕರುಣಿಸುವ ಆ ತೀರ್ಥದಲ್ಲಿ ಬಹಳಷ್ಟು ಸುಪ್ರಸಿದ್ಧ ಮುನಿಗಳು ವಾಸಿಸುತ್ತಿದ್ದರು. ಬ್ರಹ್ಮ ಮಾನಸ ಪುತ್ರರಾದ ಮಹಾತೇಜಸ್ವಿ ಮುನಿವರಿಯ ನಾರದರ ಆಗಮನವನ್ನು ನೋಡಿ ನಾನು ಎದ್ದು ನಿಂತೆ ಹಾಗೂ ಚೆನ್ನಾಗಿ ಅವರನ್ನು ಪೂಜಿಸಿದೆನು. ಅರ್ಘ್ಯ ಪಾದ್ಯಾದಿಗಳನ್ನು ಸ್ವೀಕರಿಸಿ ನಾರದರು ಶಾಂತ ಭಾವದಿಂದ ಸುಖಾಸೀನರಾದಾಗ ನಾನು ಅವರ ಬಳಿಯಲ್ಲಿ ಕುಳಿತುಕೊಂಡೆ. ರಾಜನೇ, ಜ್ಞಾನದ ಚರಮಸೀಮೆಯವರೆಗೆ ತಲುಪಿಸಲು ಕುಶಲರಾದ ಮುನಿಯ ಮಾರ್ಗಾಯಾಸವು ದೂರವಾದಾಗ ಅವರ ಚಿತ್ತವು ಶಾಂತವಿರುವುದನ್ನು ನೋಡಿ ನಾನು ಈಗ ನೀನು ಕೇಳಿದ ಪ್ರಶ್ನೆಯನ್ನೇ ಅವರಲ್ಲಿ ಕೇಳಿದೆ. ಮುನಿಗಳೇ, ಈ ಮಿಥ್ಯಾ ಜಗತ್ತಿನಲ್ಲಿ ಪ್ರಾಣಿಗಳಿಗೆ ಯಾವ ಸುಖವಿದೆ? ಚೆನ್ನಾಗಿ ವಿಚಾರ ಮಾಡಿದರೂ ಎಲ್ಲಿಯೂ ಕಿಂಚಿತ್ತಾದರೂ ಸುಖವು ನನಗೆ ಕಂಡುಬರಲಿಲ್ಲ.
ಅನಂತರ ವ್ಯಾಸರು ತನ್ನ ಎಲ್ಲ ಹಿಂದಿನ ವೃತ್ತಾಂತವನ್ನು ಮತ್ತು ಅದೇ ಪ್ರಸಂಗದಲ್ಲಿ ಕೌರವ ಪಾಂಡವರ ಮಾತನ್ನು ತಿಳಿಸಿ ಕೊನೆಗೆ ನಾರದರಲ್ಲಿ ಕೇಳಿದೆ. ನಾರದರೇ, ನನ್ನ ಮನಸ್ಸು ಸದಾ ಅಶಾಂತವಾಗಿಯೇ ಇರುತ್ತದೆ. ಉಯ್ಯಾಲೆಯಲ್ಲಿ ಕುಳಿತಿರುವ ಈ ಅಶಾಂತ ಮನಸ್ಸು ಎಲ್ಲಿಯೂ ಸ್ಥಿರವಾಗಲೊಲ್ಲದು. ಮುನಿವರಿಯರೇ, ನೀವು ಸರ್ವಜ್ಞ ಪುರುಷರಾಗಿದ್ದೀರಿ. ನನ್ನ ಸಂದೇಹ ದೂರ ಮಾಡುವ ಕೃಪೆ ಮಾಡಿರಿ. ಆಗ ಪರಮಾರ್ಥ ಜ್ಞಾನಿ ನಾರದರು ನನ್ನ ಮಾತನ್ನು ಕೇಳಿದ ಬಳಿಕ ಮುಗುಳ್ನಕ್ಕು ಪ್ರಾಣಿಗಳಿಗೆ ಮೋಹ ಉಂಟಾಗುವ ಕಾರಣವನ್ನು ಹೇಳತೊಡಗಿದರು. ನಾರದರು ಹೇಳಿದರು, ಪರಾಶರ ನಂದನ ವ್ಯಾಸರೇ, ನೀವು ಏನು ಕೇಳುತ್ತಿರುವಿರಿ? ಪುರಾಣವೇತ್ತರಾದ ಮುನಿವರರೇ, ಈ ಜಗತ್ತಿನಲ್ಲಿ ಇರುವ ಯಾವುದೇ ಪ್ರಾಣಿಯು ಮೋಹದಿಂದ ನಿರ್ಲಿಪ್ತನಾಗಿ ಇರಲಾರನು ಎಂಬುದು ನಿಶ್ಚಿತವಾಗಿದೆ. ದೊಡ್ಡ ದೊಡ್ಡ ದೇವತೆಗಳು ಹಾಗೂ ಋಷಿ ಮುನಿಗಳೆಲ್ಲರೂ ಮೋಹಕ್ಕೆ ಅಧೀನರಾಗಿ ಪ್ರಪಂಚದಲ್ಲಿ ನಿರಂತರ ಸುತ್ತುತ್ತಾ ಇರುತ್ತಾರೆ. ಸ್ವತಃ ನನ್ನ ಜೀವನದಲ್ಲಿ ಘಟಿಸಿದ ಮಾತನ್ನು ಹೇಳುವೆನು, ಕೇಳಿರಿ. ವ್ಯಾಸರೇ, ಮೋಹವಶದಿಂದ ಸ್ತ್ರೀಯ ಪ್ರಾಪ್ತಿಗಾಗಿ ಮೋಸ ಹೋಗಿ ನನಗೆ ಅಂತಹ ದುಃಖವನ್ನು ಅನುಭವಿಸಬೇಕಾಯಿತು. ಒಮ್ಮೆ ನಾನು ಮತ್ತು ಪರ್ವತ ಮುನಿಯು ಉತ್ತಮ ಭರತವರ್ಷವನ್ನು ನೋಡುವ ವಿಚಾರದಿಂದ ಸ್ವರ್ಗದಿಂದ ಪೃಥಿವಿಗೆ ಇಳಿದೆವು. ತೀರ್ಥಗಳನ್ನು ನೋಡುತ್ತಾ ನಾವಿಬ್ಬರೂ ಒಟ್ಟಿಗೆ ಧರೆಯಲ್ಲಿ ಸಂಚರಿಸತೊಡಗಿದೆವು. ನಮಗೆ ಮುನಿಗಳ ಅನೇಕ ಆಶ್ರಮಗಳು ಕಂಡುಬಂದವು. ಸ್ವರ್ಗದಿಂದ ಹೊರಡುವಾಗ ನಾವು ಯಾರ ಮನಸ್ಸಿನಲ್ಲಿ ಎಂತಹ ವಿಚಾರ ಉತ್ಪನ್ನವಾಗುತ್ತದೋ ಅದನ್ನು ಪರಸ್ಪರ ಹೇಳಿಕೊಳ್ಳಬೇಕು ಎಂದು ಇಬ್ಬರು ಪ್ರತಿಜ್ಞೆ ಮಾಡಿದ್ದೆವು. ಮನೋಭಾವವು ಪವಿತ್ರವಾಗಿರಲಿ ಅಥವಾ ಅಪವಿತ್ರವಾಗಿರಲಿ, ಆದರೆ ಒಬ್ಬರು ಮತ್ತೊಬ್ಬರಲ್ಲಿ ಅಡಗಿಸಿಡಬಾರದು. ಸ್ತ್ರೀ, ಧನ ಅಥವಾ ಭೋಜನ ವಿಷಯದಂತಹ ಎಂತಹ ಇಚ್ಛೆಯು ಮನಸ್ಸಿನಲ್ಲಿ ಉಂಟಾದರೂ ಅದನ್ನು ಪರಸ್ಪರ ಅವಶ್ಯವಾಗಿ ಹೇಳಿಕೊಳ್ಳಬೇಕು. ಹೀಗೆ ಪ್ರತಿಜ್ಞೆ ಮಾಡಿ ನಾವಿಬ್ಬರೂ ಸ್ವರ್ಗದಿಂದ ಪೃಥಿವಿಯ ಮೇಲೆ ಬಂದು ಏಕಚಿತ್ತರಾಗಿ ಇಚ್ಛಾನುಸಾರವಾಗಿ ಭೂಮಂಡಲದಲ್ಲಿ ವಿಚರಿಸತೊಡಗಿದೆವು. ನಾವು ಈ ಲೋಕದಲ್ಲಿ ಭ್ರಮಣ ಮಾಡುತ್ತಿದ್ದೆವು. ಇಷ್ಟರಲ್ಲಿ ಗ್ರೀಷ್ಮ ಋತು ಮುಗಿದು ವರ್ಷಾ ಋತುವಿನ ಆಗಮನವಾಯಿತು. ಆಗ ನಾವು ರಾಜ ಸಂಜಯನ ಸುರಮ್ಯ ನಗರಕ್ಕೆ ಹೋದೆವು. ಸಂಜಯ ರಾಜನು ಬಹಳ ಸಜ್ಜನ ಪುರುಷನಾಗಿದ್ದನು. ಅವನು ಭಕ್ತಿಯಿಂದ ನಮ್ಮನ್ನು ಚೆನ್ನಾಗಿ ಸ್ವಾಗತಿಸಿ ಸಮ್ಮಾನಿಸಿದನು. ಅವನ ಭವನದಲ್ಲೇ ಇದ್ದು ನಮ್ಮ ಚಾತುರ್ಮಾಸ್ಯ ಕಳೆಯಿತು. ವರ್ಷಾ ಋತು ಶರದೃತುವಿನ 4 ತಿಂಗಳು ಮಾರ್ಗಗಳು ಬಹಳ ಕಷ್ಟಪ್ರದವಾಗಿರುತ್ತವೆ. ಆದ್ದರಿಂದ ಜ್ಞಾನಿ ಪುರುಷರು ಅಷ್ಟು ಸಮಯ ಒಂದೇ ಜಾಗದಲ್ಲಿ ಇರುವುದೇ ಉಚಿತವೆಂದು ತಿಳಿಯುತ್ತಾರೆ. ಸುಖವನ್ನು ಆಶಿಸುವ ಪುರುಷನು ಕಾರ್ಯವಶದಿಂದ 8 ತಿಂಗಳು ಸದಾ ವಿದೇಶ ಯಾತ್ರೆ ಮಾಡಬಲ್ಲನು. ಆದರೆ ಅವನು ವರ್ಷಾ ಋತುವಿನಲ್ಲಿ ಹೊರಗೆ ಹೋಗುವ ದುಸ್ಸಾಹಸ ಮಾಡದಿರಲಿ.
ಹೀಗೆ ಮನಸ್ಸಿನಲ್ಲಿ ಯೋಚಿಸಿ ನಾವಿಬ್ಬರೂ ರಾಜ ಸಂಜಯನಲ್ಲಿ ಇದ್ದು ಬಿಟ್ಟೆವು. ಆ ಮಹಾನುಭಾವ ನರೇಶನು ಬಹಳ ಆದರದಿಂದ ನಮ್ಮ ಆತಿಥ್ಯ ಮಾಡಿದನು. ರಾಜ ಸಂಜಯನಿಗೆ ದಮಯಂತಿ ಎಂಬ ಓರ್ವ ಸುಂದರ ಕನ್ಯೆಯಿದ್ದಳು. ರಾಜನ ಅಪ್ಪಣೆಯಂತೆ ಆ ಪರಮ ಸುಂದರ ಕನ್ಯೆಯು ಸದಾ ನಮ್ಮ ಸತ್ಕಾರದಲ್ಲಿ ಇರುತ್ತಿದ್ದಳು. ಆಕೆಯು ದೊಡ್ಡ ವಿದುಷಿಯಾಗಿದ್ದಳು. ವಿಶಾಲ ನೇತ್ರೆಯಾದ ಅವಳು ಸ್ವಭಾವ ಉದ್ಯಮಿಯಾಗಿತ್ತು. ಅವಳು ಯಾವ ಹೊತ್ತಿನಲ್ಲಿಯೂ ನಮ್ಮಿಬ್ಬರ ಸೇವೆಯಿಂದ ಮುಖ ತಿರುಗುತ್ತಿರಲಿಲ್ಲ. ನಮ್ಮಿಬ್ಬರ ಮುಂದೆ ಸದಾ ಬಯಸಿದ ಪದಾರ್ಥಗಳನ್ನು ತಂದಿಡುತ್ತಿದ್ದಳು. ಆಕೆಯ ಮೂಲಕ ಮನಸ್ಸಿಗನುಕೂಲ ಭೋಜನ, ಆಸನ ಮೊದಲಾದವುಗಳ ಪೂರ್ಣ ವ್ಯವಸ್ಥೆ ಆಗುತ್ತಿತ್ತು. ಹೀಗೆ ನಾವಿಬ್ಬರೂ ಮುನಿಗಳು ರಾಜ ಸಂಜಯನ ಭವನದಲ್ಲಿ ಸತ್ಕೃತರಾಗಿ ಇರತೊಡಗಿದೆವು. ವೇದದ ಸ್ವಾಧ್ಯಾಯ ಮಾಡುವುದು ನಮ್ಮ ಸ್ವಾಭಾವಿಕ ಗುಣವೇ ಆಗಿತ್ತು. ಆದ್ದರಿಂದ ನಾವು ವೇದ ವ್ರತದಲ್ಲಿ ಸದಾ ಸಂಲಗ್ನರಾಗಿರುತ್ತಿದ್ದೆವು. ನಾನು ವೀಣೆಯನ್ನೆತ್ತಿಕೊಂಡು ಉತ್ತಮ ಸ್ವರಗಳಿಂದ ಸಾಮವೇದವನ್ನು ಹಾಡುತ್ತಿದ್ದೆ. ಕಿವಿಗಿಂಪಾದ ಆ ಗಾಯನದಲ್ಲಿ ಮಾಧುರ್ಯ ತುಂಬಿತ್ತು. ನನ್ನ ಮನೋಹರ ಸಾಮಗಾಯನವನ್ನು ಕೇಳಿ ರಾಜಕುಮಾರಿ ದಮಯಂತಿಯು ನನ್ನ ಮೇಲೆ ಆಸಕ್ತಳಾದಳು. ಆ ಪರಮ ವಿದುಷಿಯ ಮನಸ್ಸಿನಲ್ಲಿ ಈಗ ನನ್ನ ಕುರಿತು ಪ್ರಗಾಢ ಪ್ರೇಮ ಉತ್ಪನ್ನವಾಗಿ ಅದು ಉತ್ತರೋತ್ತರ ಬೆಳೆಯುತ್ತಲೇ ಹೋಯಿತು. ಇಂತಹ ಸ್ಥಿತಿಯಲ್ಲಿ ಪ್ರೇಮಿಸುವ ಆ ಸುಂದರಿಯ ಕುರಿತು ನನ್ನ ಮನಸ್ಸು ಚಂಚಲವಾಯಿತು. ಈಗಲಾದರೂ ನನ್ನಲ್ಲಿ ವಿಶೇಷ ಅನುರಾಗವುಳ್ಳ ರಾಜಕುಮಾರಿಯು ಮಾಡುವ ನನ್ನ ಮತ್ತು ಪರ್ವತ ಮುನಿಯ ಸೇವೆಯ ಕಾರ್ಯದಲ್ಲಿ ಭೇದ ಭಾವ ಕಾಣತೊಡಗಿತು. ನನ್ನನ್ನು ಪ್ರೇಮದಿಂದ ನೋಡುವಂತೆ ಅವಳು ಪರ್ವತ ಮುನಿಯನ್ನು ನೋಡುವುದು ಆಕೆಗೆ ಅಸಂಭವವಾಯಿತು. ರಾಜಕುಮಾರಿ ದಮಯಂತಿಯ ಇಂತಹ ಸಹೈತುಕ ಪ್ರೇಮವನ್ನು ನೋಡಿ ಪರ್ವತ ಮುನಿಯು ಹೀಗೇಕಾಗುತ್ತದೆ ಎಂದು ಯೋಚಿಸತೊಡಗಿದರು. ಅವರ ಆಶ್ಚರ್ಯಕ್ಕೆ ಸೀಮೆಯೇ ಇರಲಿಲ್ಲ. ಅನಂತರ ಅವರು ಏಕಾಂತದಲ್ಲಿ ನನಗೆ ಕೇಳಿದರು, ನಾರದರೆ, ಮಾತೇನು ಸ್ಪಷ್ಟವಾಗಿ ತಿಳಿಸಿರಿ. ರಾಜಕುಮಾರಿಯು ನಿಮ್ಮ ಕುರಿತು ಹೆಚ್ಚು ಅನುರಾಗವಿರಿಸುವಂತೆ ನನ್ನ ಕುರಿತು ಅಂತಹ ಪ್ರೇಮವಿಲ್ಲ. ಈ ಭೇದವು ನನ್ನ ಮನಸ್ಸಿನಲ್ಲಿ ಸಂದೇಹ ಉಂಟು ಮಾಡುತ್ತದೆ. ರಾಜಕುಮಾರಿಯು ಮನಸ್ಸಿನಲ್ಲಿ ನಿಮ್ಮನ್ನು ಪತಿಯನ್ನಾಗಿಸಿಕೊಳ್ಳಲು ಇಚ್ಛಿಸುತ್ತಿರುವುದು ನಿಶ್ಚಿತವೆಂದೇ ತೋರುತ್ತದೆ. ಲಕ್ಷಣಗಳನ್ನು ನೋಡಿದರೆ ನಿಮ್ಮ ಅಭಿಪ್ರಾಯವು ಹಾಗೆಯೇ ಇದೆ ಎಂದು ನಾನು ತಿಳಿಯುತ್ತೇನೆ. ಏಕೆಂದರೆ ಕಣ್ಣುಗಳು ಮತ್ತು ಮುಖಭಾವಗಳು ಪ್ರೇಮದ ಕಾರಣವನ್ನು ಸೂಚಿಸುತ್ತವೆ. ಮುನಿಯೇ, ನಿಜ ಹೇಳಿರಿ. ಸ್ವರ್ಗದಿಂದ ಹೊರಡುವಾಗ ನಾವು ಪ್ರತಿಜ್ಞೆ ಮಾಡಿದ್ದೆವು, ಅದರ ಕಡೆಗೆ ಗಮನ ಕೊಡಬೇಕು. ನಾರದರು ಹೇಳಿದರು, ಪರ್ವತ ಮುನಿಯು ಅತ್ಯಂತ ಆಗ್ರಹದಿಂದ ನನ್ನಲ್ಲಿ ಕಾರಣವನ್ನು ಕೇಳಿದಾಗ ಬಹಳ ಸಂಕೋಚದಲ್ಲಿ ಬಿದ್ದು ನಾನು ಅವರಲ್ಲಿ ಹೇಳತೊಡಗಿದೆ.
ಪರ್ವತ ಮುನಿಗಳೇ, ವಿಶಾಲ ನೇತ್ರೆಯಾದ ಈ ರಾಜಕುಮಾರಿಯು ನನ್ನನ್ನು ಪತಿಯನ್ನಾಗಿಸಿಕೊಳ್ಳಲು ಬಯಸುವುದು ಸತ್ಯವಾಗಿದೆ. ಈಕೆಯ ಕುರಿತು ನನ್ನ ಮಾನಸಿಕ ಭಾವನೆಯು ಹಾಗೆಯೇ ಆಗಿಹೋಗಿದೆ. ನನ್ನ ಈ ಸತ್ಯ ವಚನವನ್ನು ಕೇಳಿ ಮುನಿವರ ಪರ್ವತರ ಮನಸ್ಸಿನಲ್ಲಿ ಕ್ರೋಧ ಉತ್ಪನ್ನವಾಯಿತು. ನಾರದನೆ, ನಿನಗೆ ಪದೇ ಪದೇ ಧಿಕ್ಕಾರವಿರಲಿ. ಏಕೆಂದರೆ ಮೊದಲು ಪ್ರತಿಜ್ಞೆ ಮಾಡಿ ನೀನು ನನಗೆ ಭಾರಿ ಮೋಸ ಮಾಡಿರುವೆ. ಎಲೈ ಮಿತ್ರದ್ರೋಹಿಯೇ, ನಿನ್ನ ಮುಖವು ಮಂಗನ ಮುಖದಂತಾಗಲಿ ಎಂದು ನಾನು ಶಪಿಸುತ್ತಿದ್ದೇನೆ. ಪರ್ವತ ಮುನಿಯು ಮಹಾತ್ಮರಾಗಿದ್ದರು. ರೋಷಗೊಂಡು ಅವರು ಶಾಪವನ್ನು ಕೊಟ್ಟಾಗ ಕೂಡಲೇ ನನ್ನ ಮುಖದ ಆಕೃತಿಯು ಕೋತಿಯಂತಾಯಿತು. ಸಂಬಂಧದಲ್ಲಿ ಆ ಮುನಿಯು ನನ್ನ ತಂಗಿಯ ಮಗನಾಗಿದ್ದರು. ಆದರೆ ಕ್ರೋಧವಶನಾಗಿ ನಾನು ಅವರನ್ನು ಕ್ಷಮಿಸದೆ ಹೋದೆ. ನಾನು ಕೂಡ ಈಗಿನಿಂದ ನೀನು ಸ್ವರ್ಗಕ್ಕೆ ಅನಧಿಕಾರಿಯಾಗು, ನಿನ್ನ ಬುದ್ಧಿಯು ಅಪಕ್ವವಾಗಿದೆ. ಇಷ್ಟು ಸಣ್ಣ ಅಪರಾಧಕ್ಕಾಗಿ ನೀನು ನನಗೆ ಶಾಪವನ್ನು ಕೊಟ್ಟೆ. ಆದ್ದರಿಂದ ನೀನು ಕೂಡ ಇನ್ನು ಮರ್ತ್ಯಲೋಕದಲ್ಲಿ ಇರು ಎಂದು ಶಪಿಸಿದೆ. ಅನಂತರ ಪರ್ವತ ಮುನಿಯು ಬೇಸರಗೊಂಡು ನಗರದಿಂದ ಹೊರಟು ಹೋದರು. ನನ್ನ ಮುಖವು ಮಂಗನಂತಾಯಿತು. ರಾಜಕುಮಾರಿಯು ಪರಮ ವಿದುಷಿಯಾಗಿದ್ದಳು. ವೀಣೆಯ ಸ್ವರವನ್ನು ಕೇಳುವುದರಲ್ಲಿ ಉತ್ಸಾಹಿತಳಾಗಿರುತ್ತಿದ್ದಳು. ಕುರೂಪಿಯಾದ ಮಂಗನಾದ ನನ್ನನ್ನು ನೋಡಿದಾಗ ಆಕೆಯ ಮುಖದಲ್ಲಿ ಬೇಸರದ ಮೋಡವು ಆವರಿಸಿತು. ವ್ಯಾಸರು ಹೇಳಿದರು, ಬ್ರಹ್ಮನ್, ಬಳಿಕ ಏನಾಯಿತು? ತಾವು ಶಾಪದಿಂದ ಹೇಗೆ ಬಿಡುಗಡೆ ಹೊಂದಿದಿರಿ? ಮತ್ತೆ ನಿಮ್ಮ ಮುಖಾಕೃತಿಯು ಮನುಷ್ಯನಂತೆ ಹೇಗಾಯಿತು? ಈ ಪ್ರಸಂಗವನ್ನು ಪೂರ್ಣವಾಗಿ ತಿಳಿಸುವ ಕೃಪೆ ಮಾಡಬೇಕು. ಮತ್ತೆ ನಿಮ್ಮಿಬ್ಬರ ಮಿಲನ ಎಲ್ಲಿ ಹೇಗಾಯಿತು? ಇದೆಲ್ಲವನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ. ನಾರದರು ಹೇಳಿದರು, ಮಹಾನುಭಾವನೆ, ಏನು ಹೇಳಲಿ? ಮಾಯೆಯ ಗತಿಯು ತುಂಬಾ ವಿಚಿತ್ರವಾಗಿದೆ. ಕುಪಿತರಾಗಿ ಪರ್ವತರು ಹೊರಟು ಹೋದಾಗ ನಾನು ದುಃಖವನ್ನು ಭೋಗಿಸುತ್ತಲೇ ಇದ್ದೆ. ಆದರೂ ರಾಜಕುಮಾರಿ ಸೇವೆಯಲ್ಲಿ ತತ್ಪರಳಾಗಿ ಸದಾ ನನಗೆ ಸಹಯೋಗವನ್ನು ನೀಡುತ್ತಿದ್ದಳು. ಪರ್ವತ ಮುನಿಯು ಹೊರಟು ಹೋದರು. ನಾನು ಅಲ್ಲೇ ಉಳಿದೆ. ವಾನರನಂತೆ ಮುಖವಾದ ಕಾರಣ ನನ್ನ ಮನಸ್ಸಿನಲ್ಲಿ ದೀನತೆ ಆವರಿಸಿತು. ನನ್ನ ದುಃಖಕ್ಕೆ ಅಂತ್ಯವೇ ಇರಲಿಲ್ಲ. ಇದೆಂತಹ ಘಟನೆ ಎದುರಾಯಿತು ಎಂಬ ಚಿಂತೆಯು ಸದಾ ನನ್ನನ್ನು ಕಾಡುತ್ತಿತ್ತು. ಈಗ ರಾಜಕುಮಾರಿ ದಮಯಂತಿಯ ಶರೀರದಲ್ಲಿ ಯೌವನದ ಚಿಹ್ನೆಗಳು ಗೋಚರಿಸತೊಡಗಿದವು. ರಾಜ ಸಂಜಯನು ನೋಡಿ ಆಕೆಯ ವಿವಾಹಕ್ಕಾಗಿ ಮಂತ್ರಿಯಲ್ಲಿ ಕೇಳಿದನು. ಈಗ ನನ್ನ ಕನ್ಯೆಯು ವಿವಾಹಕ್ಕೆ ಯೋಗ್ಯಳಾಗಿರುವಳು. ನೀವು ನನಗೆ ಯಾವನಾದರೂ ಸುಯೋಗ್ಯ ವರನನ್ನು ತಿಳಿಸಿರಿ. ಇವಳಿಗಾಗಿ ಎಲ್ಲ ವಿಧದಿಂದ ಶ್ರೇಷ್ಠನಾದ ರಾಜಕುಮಾರನಾಗಿರಬೇಕು. ಅವನು ಸುಂದರನು, ಉದಾರನು, ಗುಣಿಯು, ಶೂರವೀರನು, ಕುಲೀನನೂ ಆಗಿರಬೇಕು. ಅಂತಹ ವರನು ಸಿಕ್ಕಿದಾಗ ನಾನು ಆ ರಾಜಕುಮಾರನೊಂದಿಗೆ ನನ್ನ ಮಗಳ ವಿವಾಹವನ್ನು ವಿಧಿವತ್ತಾಗಿ ನಡೆಸುವೆನು.
ರಾಜನ ಮಾತನ್ನು ಕೇಳಿ ಪ್ರಧಾನಮಂತ್ರಿಯು ಹೇಳಿದನು, ರಾಜ, ನಿಮ್ಮ ಪುತ್ರಿಗೆ ಅನುಕೂಲರಾದ ಅನೇಕ ಸುಯೋಗ್ಯರು ಸರ್ವಗುಣ ಸಂಪನ್ನರು ಆದ ರಾಜಕುಮಾರರು ಭೂಮಂಡಲದಲ್ಲಿದ್ದಾರೆ. ಮಹಾರಾಜ, ನಿಮಗೆ ಮೆಚ್ಚಿಕೆಯಾದವನನ್ನು ಕರೆಸಿ ಆನೆ, ಕುದುರೆ, ರಥ ಮೊದಲಾದ ಧನದೊಂದಿಗೆ ಕನ್ಯಾದಾನ ಮಾಡಿರಿ. ನಾರದರು ಹೇಳುತ್ತಾರೆ, ರಾಜಕುಮಾರಿ ದಮಯಂತಿಯು ಮಾತುಕತೆಯಲ್ಲಿ ಕುಶಲಳಾಗಿದ್ದಳು. ರಾಜನ ಅಭಿಪ್ರಾಯವನ್ನು ತಿಳಿದು ಆಕೆಯು ತನ್ನ ದಾಸಿಯಿಂದ ಏಕಾಂತದಲ್ಲಿ ಹೇಳಿಸಿದಳು. ಆ ದಾಸಿಯು ಮಹಾರಾಜನಲ್ಲಿ ಹೇಳುತ್ತಾಳೆ, ಮಹಾರಾಜ, ನಿಮ್ಮ ಕನ್ಯೆ ದಮಯಂತಿಯು ನನ್ನಲ್ಲಿ ಹೇಳಿರುವಳು, ದಾಸಿಯೇ, ನೀನು ನನ್ನ ತಂದೆಯವರ ಬಳಿ ವಿನಯದಿಂದ ನನ್ನ ಹಿತಕರ ಮಾತನ್ನು ತಿಳಿಸು. ಆಕೆ ಹೇಳಿರುವಳು, ನಾನು ಬುದ್ಧಿವಂತರಾದ ನಾರದರನ್ನು ವರಿಸಿಬಿಟ್ಟಿದ್ದೇನೆ. ಅವರ ವೀಣಾ ಸ್ವರವು ನನ್ನನ್ನು ಮೋಹಿತಗೊಳಿಸಿದೆ. ಆದ್ದರಿಂದ ಈಗ ಬೇರೆ ಯಾವ ಪುರುಷನೂ ನನಗೆ ಇಷ್ಟವಿಲ್ಲ. ಅಪ್ಪ, ನೀವು ನನ್ನ ರುಚಿಗನುಸಾರವಾಗಿ ಮುನಿವರರೊಂದಿಗೆ ನನ್ನ ವಿವಾಹವನ್ನು ಮಾಡಿಬಿಡಿರಿ. ನಾನು ಇವರಲ್ಲದೆ ಬೇರೆ ಪುರುಷನನ್ನು ಪತಿಯನ್ನಾಗಿಸುವುದಿಲ್ಲ. ಏಕೆಂದರೆ ಮುನಿಯ ರಸಸ್ವರೂಪ ನಾದಮಯ ಮಧುರ ಸಮುದ್ರದಲ್ಲಿ ನಾನು ಮುಳುಗಿಬಿಟ್ಟಿರುವೆನು. ಈ ಸುಖಮಯ ಸಾಗರವು ಮಕರ, ಮತ್ಸ್ಯ ಮೊದಲಾದ ಪ್ರಾಣಿಗಳಿಂದ ರಹಿತವಾಗಿದೆ. ನಾರದರು ಹೇಳುತ್ತಾರೆ, ದಾಸಿಯು ಹೇಳಿದ ಪುತ್ರಿಯ ಮಾತನ್ನು ಕೇಳಿ ರಾಜ ಸಂಜಯನು ಬಳಿಯಲ್ಲಿ ಕುಳಿತಿದ್ದ ಸುಂದರ ನೇತ್ರೆ ಪತ್ನಿ ಕೈಕೇಯಿಯಲ್ಲಿ ಇಂತೆಂದನು, ಪ್ರಿಯೆ, ದಾಸಿಯು ಹೇಳಿದ ಮಾತನ್ನು ನೀನು ಕೇಳಿಬಿಟ್ಟಿರುವೆ. ಮಂಗನಂತಹ ಮುಖವುಳ್ಳ ನಾರದ ಮುನಿಯನ್ನು ಆಕೆಯು ಪತಿಯಾಗಿ ವರಿಸಿರುವಳು. ಇದು ಆಕೆಯ ಮೂರ್ಖತಾಪೂರ್ವ ದುಶ್ಚೇಷ್ಟೆಯಾಗಿದೆ. ಕೋತಿಯ ಮುಖವುಳ್ಳ ಆ ಮುನಿಗೆ ಯಾರು ತಾನೇ ತನ್ನ ಕನ್ಯೆಯನ್ನು ಕೊಡಬಲ್ಲನು? ಎಲ್ಲಿ ಭಿಕ್ಷೆ ಬೇಡುವ ಆ ಕುರೂಪಿ ಮುನಿ, ಎಲ್ಲಿ ನನ್ನ ಮುದ್ದಿನ ಪರಮ ಸುಂದರಿ ಕನ್ಯೆ ದಮಯಂತಿ? ಇಂತಹ ಹೊಂದಿಕೆಯಾಗದ ಸಂಬಂಧವನ್ನು ಎಂದೂ ಮಾಡಲಾಗುವುದಿಲ್ಲ. ಪ್ರಿಯೆ, ನಿನ್ನ ಆ ಮುಗ್ಧ ಕನ್ಯೆಯು ಮುನಿಯಲ್ಲಿ ಆಸಕ್ತಳಾಗಿರುವಳು. ನೀನು ಆಕೆಗೆ ಏಕಾಂತದಲ್ಲಿ ಶಾಸ್ತ್ರದ ಆಜ್ಞೆಯನ್ನು ಹಾಗೂ ವೃದ್ಧ ಪುರುಷರ ಅಭಿಪ್ರಾಯವನ್ನು ತಿಳಿಸಿ ಯುಕ್ತಿಯುಕ್ತವಾಗಿ ಸಮಜಾಯಿಸಿ ಹಠದಿಂದ ಮುಕ್ತಗೊಳಿಸು. ಪತಿಯ ಮಾತನ್ನು ಕೇಳಿ ಕೈಕೇಯಿಯು ರಾಜಕುಮಾರಿ ದಮಯಂತಿಯಲ್ಲಿ, ಮಗಳೇ, ಎಲ್ಲಿ ನಿನ್ನಂತಹ ರೂಪವತಿ ರಾಜಕುಮಾರಿ, ಎಲ್ಲಿ ಕೋತಿಮುಖದ ನಿರ್ಧನ ಮುನಿ? ನಿನ್ನ ಶರೀರವು ಲತೆಯಂತೆ ಸುಕೋಮಲವಾಗಿದೆ. ಈ ಮುನಿಯು ದೇಹಕ್ಕೆ ಸದಾ ಬೂದಿಯನ್ನು ಮೆತ್ತಿಕೊಳ್ಳುವನು. ಹೀಗಿರುವಾಗ ಚತುರನಾಗಿದ್ದರೂ ನೀನು ಆ ಭಿಕ್ಷುಕ ಮುನಿಯಲ್ಲಿ ಹೇಗೆ ಆಸಕ್ತಳಾದೆ?
ಪುಣ್ಯಾತ್ಮಳೆ, ಈ ವಾನರ ಮುಖದವನೊಂದಿಗೆ ನಿನ್ನ ಸಂಬಂಧ ಹೇಗೆ ಶೋಭಿಸುವುದು? ಶುಚಿಸ್ಮಿತೆ, ಈ ನಿಂದನೀಯ ಪುರುಷನ ಕುರಿತು ನಿನಗೆ ಹೇಗೆ ಪ್ರೀತಿಯುಂಟಾಗಬಲ್ಲದು? ನಿನ್ನ ವರನಾದರೂ ಸುಂದರ ರಾಜಕುಮಾರನಾಗಿರಬೇಕು. ಮಗಳೇ, ನೀನು ವ್ಯರ್ಥವಾದ ಹಠವನ್ನು ಮಾಡಬೇಡ. ದಾಸಿಯ ಮಾತನ್ನು ಕೇಳಿ ನಿನ್ನ ತಂದೆಯವರು ದುಃಖವನ್ನು ಪ್ರಕಟಿಸುತ್ತಿರುವರು. ಜಾಲಿಯ ವೃಕ್ಷದಲ್ಲಿ ಹರಡಿಕೊಂಡ ಮಲ್ಲಿಗೆಯ ಬಳ್ಳಿಯನ್ನು ನೋಡಿ ಯಾವ ಚತುರ ಪುರುಷ ತಾನೇ ದುಃಖಿಯಾಗಲಾರನು? ಜಗತ್ತಿನಲ್ಲಿ ಮೂರ್ಖನೆಂದು ಕರೆಸಿಕೊಳ್ಳುವ ಮಾನವನು ಕೂಡ ಒಂಟೆಗೆ ತಿನ್ನಲು ಕೋಮಲ ಎಲೆಗಳನ್ನು ಹಾಕುವುದಿಲ್ಲ. ವಿವಾಹ ಸಂದರ್ಭದಲ್ಲಿ ನೀನು ಈ ನಾರದರ ಬಳಿ ಕುಳಿತು ಇವನು ನಿನ್ನ ಪಾಣಿಗ್ರಹಣ ಮಾಡುವುದು, ಇದನ್ನು ನೋಡಿ ಯಾರ ಮನಸ್ಸು ತಾನೇ ಉರಿಯಲಾರದು? ಇಂತಹ ನಿಂದನೀಯ ಮುಖವುಳ್ಳವನೊಂದಿಗೆ ಮಾತುಕತೆಯಾಡಲು ಕೂಡ ರುಚಿ ಉಂಟಾಗುವ ಸಂಭವವಿಲ್ಲ. ಆದ್ದರಿಂದ ಈ ನಾರದನೊಂದಿಗೆ ಕೊನೆಯವರೆಗೆ ನೀನು ಹೇಗೆ ಜೀವನವನ್ನು ಕಳೆಯಬಲ್ಲೆ? ನಾರದರು ಹೇಳುತ್ತಾರೆ, ಸುಕುಮಾರಿ ದಮಯಂತಿಯು ನನ್ನ ವಿಷಯದಲ್ಲಿ ತನ್ನ ದೃಢವಾದ ಧೋರಣೆಯನ್ನು ತಳೆದಿದ್ದಳು. ತಾಯಿಯ ಮಾತನ್ನು ಕೇಳಿ ಅತ್ಯಂತ ಗಾಬರಿಗೊಂಡು ಹೇಳಿದಳು, ತಾಯಿ, ಈ ಮುನಿಯು ರಸಮಾರ್ಗದಿಂದ ಸರ್ವಥಾ ಅನಭಿಜ್ಞರಾಗಿದ್ದಾರೆ ಹಾಗೂ ಸಾಂಸಾರಿಕ ವಿಷಯ ವಾಸನೆಯ ಜ್ಞಾನವು ಇವರಿಗೆ ಏನೂ ಇಲ್ಲ. ಆಗ ಇವರಿಗೆ ಸುಂದರ ಮುಖ, ಧನ, ರಾಜ್ಯದಿಂದ ಏನು ಪ್ರಯೋಜನ? ಮಾತೆಯೇ, ವನದಲ್ಲಿರುವ ಆ ಜಿಂಕೆಗಳಿಗೂ ಧನ್ಯವಾದವು. ಅವು ವೀಣೆಯ ಮಧುರ ಸ್ವರವನ್ನು ಕೇಳಿ ಪ್ರಾಣವನ್ನು ಕೊಡಲು ಸಿದ್ಧರಾಗುವವು. ಈ ಸ್ವರದೊಂದಿಗೆ ಪ್ರೇಮ ಮಾಡದ ಮೂರ್ಖನು ಜಗತ್ತಿನಲ್ಲಿ ಧಿಕ್ಕಾರಕ್ಕೆ ಪಾತ್ರನಾಗಿದ್ದಾನೆ. ಅಮ್ಮ, ನಾರದರಿಗೆ ಇರುವ ಸಪ್ತ ಸ್ವರಮಯಿ ವಿದ್ಯೆಯ ಜ್ಞಾನವು ಶಿವನನ್ನು ಬಿಟ್ಟು ಮೂರನೆಯ ಯಾವ ಪುರುಷನೂ ತಿಳಿಯನು. ಮೂರ್ಖನೊಂದಿಗೆ ಇದ್ದಾಗ ಪ್ರತಿಕ್ಷಣವೂ ಮೃತ್ಯುವನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ರೂಪವಂತನು ಧನಿಕನೂ ಆಗಿದ್ದರೂ ಮೂರ್ಖನಾಗಿದ್ದರೆ ಅವನನ್ನು ಸದಾ ತ್ಯಾಗ ಮಾಡಬೇಕು. ವ್ಯರ್ಥವಾಗಿ ಗರ್ವ ಪಡುವ ಮೂರ್ಖ ರಾಜನ ಮೈತ್ರಿಗೆ ಧಿಕ್ಕಾರವಿರಲಿ. ಸದ್ಗುಣಿ ಭಿಕ್ಷುಕನ ಮಿತ್ರತೆಯನ್ನು ನಾನು ಶ್ರೇಷ್ಠವೆಂದು ತಿಳಿಯುತ್ತೇನೆ. ಕಾರಣ, ಅವನ ವಚನ ಮಾತ್ರದಿಂದಲೇ ಸುಖದ ಅನುಭೂತಿ ಉಂಟಾಗುತ್ತದೆ. ಸ್ವರ, ಗ್ರಾಮ, ಮೂರ್ಛನ ಮೊದಲಾದ 8 ವಿಧದ ಭೇದಗಳನ್ನು ತಿಳಿದ ದುರ್ಬಲ ಪುರುಷನು ಸಿಗುವುದು ಕಠಿಣವಾಗಿದೆ. ಸ್ವರಜ್ಞಾನದ ಪರಮ ಪ್ರವೀಣ ಪುರುಷನು ಕೈಲಾಸದವರೆಗೆ ತಲುಪಿಸಬಲ್ಲ ಗಂಗೆ ಮತ್ತು ಸರಸ್ವತಿಯ ತುಲನೆಯಾಗಬಲ್ಲನು. ಸ್ವರದ ಪ್ರಮಾಣವನ್ನು ಬಲ್ಲವನು ಮನುಷ್ಯನಾಗಿದ್ದರೂ ಅವನನ್ನು ದೇವತೆ ಎಂದು ತಿಳಿಯಬೇಕು. ಸ್ವರಭೇದವನ್ನು ತಿಳಿಯದವನು ಇಂದ್ರನಾಗಿದ್ದರೂ ಪಶುವಿನಂತೆ ಇದ್ದಾನೆ. ಮೂರ್ಛನ ಮೊದಲಾದ ಸ್ವರಗಳನ್ನು ಕೇಳಿ ಮನಸ್ಸಿನಲ್ಲಿ ಆಹ್ಲಾದ ಉಂಟಾಗದವನೇ ಪಶು ಎಂದು ತಿಳಿಯಬೇಕು. ಜಿಂಕೆಯನ್ನಲ್ಲ, ನಾನಾದರೂ ವಿಷಧರ ಸರ್ಪವನ್ನು ಶ್ರೇಷ್ಠವೆಂದು ತಿಳಿಯುತ್ತೇನೆ. ಕಾರಣ, ಕಿವಿಗಳಿಲ್ಲದಿದ್ದರೂ ಮನೋಹರ ನಾದವನ್ನು ಕೇಳಿ ಅದು ಆನಂದಿತವಾಗುತ್ತದೆ.
ಕಿವಿಯುಳ್ಳ ಮಾನವರು ಮನೋಹರ ನಾದವನ್ನು ಕೇಳಿ ಹರ್ಷಿತನಾಗದಿದ್ದರೆ ಅವನಿಗೆ ಧಿಕ್ಕಾರವಿರಲಿ. ಶಿಶುವೂ ಕೂಡ ಉತ್ತಮ ಸ್ವರದಿಂದ ಹಾಡಿದ ಗೀತೆಯನ್ನು ಕೇಳಿ ಸಂತೋಷ ಪಡುತ್ತದೆ. ಈ ಗಾನದ ರಹಸ್ಯವನ್ನು ತಿಳಿಯದ ವೃದ್ಧನೂ ಕೂಡ ಅಧಮನೆಂದೇ ತಿಳಿಯಬೇಕು. ಮುನಿವರ ನಾರದರ ಈ ಅಪಾರ ಅಪ್ರತಿಮ ಗುಣಗಳನ್ನು ತಂದೆಯವರು ತಿಳಿಯಲಾರರೆ. ನಾರದರಂತೆ ಸಾಮಗಾಯನವನ್ನು ಮಾಡುವವನು ಮೂರು ಲೋಕಗಳಲ್ಲಿ ಬೇರೆ ಯಾರೂ ಇಲ್ಲ. ಆದ್ದರಿಂದ ನಾನು ತಿಳಿದು ತಿಳಿದು ಆ ಮುನಿಯನ್ನು ವರಿಸಿದ್ದೇನೆ. ಸುಪ್ರಸಿದ್ಧ ಸದ್ಗುಣಿ ಈ ಮುನಿಯ ಮುಖದ ಆಕೃತಿ ಮೊದಲು ಕೋತಿಯಂತೆ ಇರಲಿಲ್ಲ. ಈಗ ಶಾಪದಿಂದಾಗಿ ಇವರ ಮುಖ ಹೀಗಾಗಿದೆ. ಅದು ಕೂಡ ನನ್ನ ಕಾರಣದಿಂದಲೇ ಆಗಿದೆ. ಹಾಗಿರುವಾಗ ನಾನು ಇನ್ನೊಂದು ವಿಚಾರವನ್ನು ಹೇಗೆ ಮಾಡಬಲ್ಲೆ? ಕಿನ್ನರರು ಕುದುರೆಯಂತೆ ಮುಖವಿದ್ದರು ಯಾರಿಗೆ ಪ್ರಿಯರಾಗುವುದಿಲ್ಲ. ಅವರನ್ನು ಎಲ್ಲರೂ ಪ್ರೀತಿಸುವರು. ಕಾರಣ ಅವರು ಸಾಮವೇದದ ದೊಡ್ಡ ಜ್ಞಾನಿಗಳಾಗಿದ್ದಾರೆ. ಯಾರದಾದರೂ ಸುಂದರ ಮುಖದಿಂದ ಏನು ಪ್ರಯೋಜನ? ಅಮ್ಮ, ನಾನು ನಿಶ್ಚಿತವಾಗಿ ಮುನಿವರರನ್ನು ವರಿಸಿಬಿಟ್ಟಿರುವೆನು. ನೀನು ತಂದೆಯವರಿಗೆ ಹೇಳಿಬಿಡು. ಆದ್ದರಿಂದ ಆಗ್ರಹವನ್ನು ಬಿಟ್ಟು ಅವರು ಸಂತೋಷವಾಗಿ ನನ್ನ ವಿವಾಹವನ್ನು ಮುನಿಯೊಂದಿಗೆ ಮಾಡಲಿ. ನಾರದರು ಹೇಳುತ್ತಾರೆ, ಮಗಳ ಮಾತನ್ನು ಕೇಳಿ ರಾಣಿಯು ರಾಜನಲ್ಲಿ ಎಲ್ಲವನ್ನೂ ತಿಳಿಸಿದಳು. ನನ್ನ ಪುತ್ರಿ ದಮಯಂತಿಗೆ ನಾರದ ಮುನಿಯಲ್ಲಿ ಪೂರ್ಣ ಅನುರಾಗ ಉಂಟಾಗಿದೆ ಎಂದು ತಿಳಿದುಕೊಂಡು ಆ ಪರಮ ಸುಂದರಿ ರಾಣಿ ಕೈಕೇಯಿಯು ರಾಜ ಸಂಜಯನಲ್ಲಿ ಹೇಳಿದಳು, ನೀವು ಶುಭ ಮುಹೂರ್ತದಲ್ಲಿ ನಾರದ ಮುನಿಯೊಂದಿಗೆ ದಮಯಂತಿಯ ವಿವಾಹ ಮಾಡಿಬಿಡಿ. ಏಕೆಂದರೆ ನಮ್ಮ ಈ ಕನ್ಯೆಯು ಆ ಸರ್ವಜ್ಞ ಮುನಿಯನ್ನು ಮನಸ್ಸಿನಿಂದ ವರಿಸಿಬಿಟ್ಟಿರುವಳು. ನಾರದರು ಹೇಳುತ್ತಾರೆ, ಹೀಗೆ ರಾಣಿ ಕೈಕೇಯಿಯು ಪ್ರೇರೇಪಿಸಿದಾಗ ರಾಜ ಸಂಜಯನು ವಿಧಿಪೂರ್ವಕ ವಿವಾಹ ಮಾಡಿಕೊಡಲು ಹೊರಟನು. ಅವನು ಸಮಸ್ತ ವಿಧಿಗಳನ್ನು ನೆರವೇರಿಸಿ ನನ್ನೊಂದಿಗೆ ದಮಯಂತಿಯ ವಿವಾಹ ಮಾಡಿಕೊಟ್ಟನು. ಪರಮ ತಪಸ್ವಿ ವ್ಯಾಸರೇ, ಈ ವಿಧವಾಗಿ ವಿವಾಹವಾದ ಬಳಿಕ ನಾನು ಅಲ್ಲೇ ಇರತೊಡಗಿದನು. ಮಂಗನ ಮುಖವಿದ್ದ ಕಾರಣ ನನ್ನ ಮಾನಸಿಕ ಚಿಂತೆಯು ಸೀಮಾತೀತವಾಗಿತ್ತು. ರಾಜಕುಮಾರಿಯು ಸೇವೆ ಮಾಡಲು ಬಳಿಗೆ ಬಂದಾಗ ನಾನು ದುಃಖದಿಂದ ಸಂತಪ್ತನಾಗುತ್ತಿದ್ದೆ. ಆದರೆ ಕಮಲಮುಖಿ ಆ ರಾಜಕುಮಾರಿಯು ನನ್ನನ್ನು ನೋಡಿ ಎಂದೂ ಸ್ವಲ್ಪವೂ ಖೇದ ಪಡುತ್ತಿರಲಿಲ್ಲ. ನನ್ನ ಕೋತಿ ಮುಖದಿಂದ ಆಕೆಯ ಮನಸ್ಸಿನಲ್ಲಿ ಕೊಂಚವೂ ಉದ್ವೇಗವಿರಲಿಲ್ಲ. ಹೀಗೆ ಕೆಲವು ಸಮಯ ಕಳೆದ ಬಳಿಕ ಇದ್ದಕ್ಕಿದ್ದಂತೆ ಒಂದು ದಿನ ಪರ್ವತ ಮುನಿಯು ನನ್ನ ಆಶ್ರಮಕ್ಕೆ ಬಂದರು. ಅನೇಕ ತೀರ್ಥಗಳಲ್ಲಿ ಸಂಚರಿಸಿ ನನ್ನನ್ನು ಭೇಟಿಯಾಗಲೆಂದೇ ಅವರು ಬಂದಿದ್ದರು.
ನಾನು ಅವರನ್ನು ಸ್ವಾಗತಿಸಿ ವಿಧಿವತ್ತಾಗಿ ಪೂಜೆ ಮಾಡಿದೆ. ಒಂದು ದಿನ ಅವರು ಸುಖಾಸೀನರಾಗಿದ್ದಾಗ ನನ್ನನ್ನು ಮತ್ತು ದಮಯಂತಿಯನ್ನು ನೋಡಿ ಅವರ ಮನಸ್ಸು ದುಃಖಿತವಾಯಿತು. ಏಕೆಂದರೆ ನನ್ನ ಸ್ಥಿತಿ ತುಂಬಾ ದಯನೀಯವಾಗಿತ್ತು. ವಾನರ ಮುಖವಿದ್ದ ಕಾರಣ ವಿವಾಹವಾಗಿ ನಾನು ಅತ್ಯಂತ ಚಿಂತಿತನಾಗಿ ಕಾಲಕ್ಷೇಪ ಮಾಡುತ್ತಿದ್ದೆ. ಮಾವನಾದ ನನ್ನನ್ನು ನೋಡಿ ಆ ಪರಮ ದಯಾಳು ಮುನಿಯು, ಮುನಿವರಿಯ ನಾರದರೆ, ಕ್ರೋಧಗೊಂಡು ನಾನು ನಿಮಗೆ ಶಾಪ ಕೊಟ್ಟಿದ್ದೆ. ಆದರೆ ನಾನು ಈಗ ಅದನ್ನು ದೂರಗೊಳಿಸುವೆನು. ಇನ್ನು ನೀವು ನನ್ನ ಪುಣ್ಯದ ಪ್ರಭಾವದಿಂದ ಪುನಃ ಸುಂದರ ಮುಖವನ್ನು ಹೊಂದಿರಿ. ಏಕೆಂದರೆ ಈ ಸಮಯದಲ್ಲಿ ರಾಜಕುಮಾರಿಯನ್ನು ನೋಡಿ ನನ್ನ ಮನಸ್ಸು ಕರುಣೆಯಿಂದ ತುಂಬಿ ಹೋಗಿದೆ. ನಾರದರು ಹೇಳುತ್ತಾರೆ, ಮುನಿವರ ಪರ್ವತರ ಮಾತನ್ನು ಕೇಳಿ ನನ್ನ ಮನಸ್ಸು ನಮ್ರತೆ ಮತ್ತು ಕೃತಜ್ಞತೆಯಿಂದ ತುಂಬಿಹೋಯಿತು. ತತ್ಕ್ಷಣ ನಾನು ಅವರಿಗೆ ಕೊಟ್ಟ ಶಾಪವನ್ನು ತೊಡೆದು ಬಿಟ್ಟೆನು. ಮುನಿವರಿಯ ಪರ್ವತರೇ, ನೀವು ನನ್ನ ಸಹೋದರಿಯ ಸುಯೋಗ್ಯ ಪುತ್ರರಾಗಿರುವಿರಿ. ನಿಮಗೆ ನಾನು ಕೊಟ್ಟಿದ್ದ ಶಾಪವನ್ನು ಸ್ವೇಚ್ಛೆಯಿಂದ ಹಿಂದಕ್ಕೆ ಪಡೆಯುತ್ತಿದ್ದೇನೆ. ಆದ್ದರಿಂದ ನೀವು ಸ್ವರ್ಗಕ್ಕೆ ಹೋಗಬಲ್ಲಿರಿ ಎಂದು ಹೇಳಿದೆನು. ಮತ್ತೆ ಕೂಡಲೇ ಪರ್ವತಮುನಿಯು ಹೇಳಿದಂತೆ ಅವರು ನೋಡುತ್ತಿರುವಂತೆ ನನ್ನ ಮುಖವು ಅತ್ಯಂತ ಸುಂದರವಾಯಿತು. ಆಗ ರಾಜಕುಮಾರಿಯ ಹರ್ಷಕ್ಕೆ ಪಾರವೇ ಇರಲಿಲ್ಲ. ಆಕೆಯು ತನ್ನ ತಾಯಿಯ ಬಳಿ ತಿಳಿಸಿದಳು, ಅಮ್ಮ, ಪರಮ ತೇಜಸ್ವಿ ನಿನ್ನ ಅಳಿಯನ ಮುಖವು ಸುಂದರವಾಗಿ ಬಿಟ್ಟಿದೆ. ಪರ್ವತ ಮುನಿಯ ಆಜ್ಞೆಯಂತೆ ಅವರ ಶಾಪದಿಂದ ಅವರ ಉದ್ಧಾರವಾಯಿತು. ಮಗಳ ಮಾತನ್ನು ಕೇಳಿ ರಾಣಿಯು ರಾಜನಲ್ಲಿ ಈ ಪ್ರಸಂಗವನ್ನು ತಿಳಿಸಿದಳು. ಕೇಳುತ್ತಲೇ ರಾಜ ಸಂಜಯನು ಪರಮ ಪ್ರಸನ್ನನಾಗಿ ನನ್ನನ್ನು ನೋಡಲು ಬಂದನು. ಆಗ ಆ ನರೇಶನಿಗೆ ಅಪಾರ ಆನಂದವಾಗಿ ಬಳುವಳಿಯಾಗಿ ನನಗೆ ಅತುಲ ಧನವನ್ನು ಕೊಟ್ಟು ನನ್ನ ಅಳಿಯ ಪರ್ವತಮುನಿಗೂ ಆದರದಿಂದ ಉಡುಗೊರೆಗಳನ್ನು ಅರ್ಪಿಸಿದನು. ನನ್ನ ಇದೇ ಜೀವನದಲ್ಲಿ ಇವೆಲ್ಲ ಪ್ರಸಂಗಗಳು ಘಟಿಸಿಬಿಟ್ಟಿವೆ. ನನ್ನ ಅನುಭವದಂತೆ ಇದು ಮಹಾಮಾಯೆಯ ಪ್ರಭಾವ ಹಾಗೂ ಮಹಾತ್ಮ್ಯವಾಗಿದೆ. ಮಹಾನುಭಾವರೇ, ಮಾಯೆಯ ಗುಣಗಳಿಂದ ವಿರಚಿತವಾದ ಈ ಜಗತ್ತು ಖಂಡಿತವಾಗಿ ಅಸತ್ಯವಾಗಿದೆ. ಇದರಲ್ಲಿ ಆಸಕ್ತನಾಗಿ ಇರುವ ಯಾವುದೇ ಪ್ರಾಣಿಯು ಎಂದೂ ಸುಖಿಯಾಗಿರಲಿಲ್ಲ, ಇಂದೂ ಸುಖಿಯಾಗಿಲ್ಲ, ಮುಂದೆಯೂ ಸುಖಿಯಾಗಲಾರನು. ಕಾಮ, ಕ್ರೋಧ, ಲೋಭ, ಮತ್ಸರ, ಮಮತೆ, ಅಹಂಕಾರ, ಮದ ಇವೆಲ್ಲವೂ ಅಸೀಮ ಬಲಶಾಲಿಗಳಾಗಿವೆ. ಇವುಗಳನ್ನು ಯಾರು ತಾನೇ ಗೆದ್ದಿರುವನು? ಮುನಿಯೇ, ಸತ್ವ, ರಜ, ತಮ ಈ ತ್ರಿಗುಣಗಳು ಪ್ರಾಣಿಗಳ ದೇಹಧಾರಣೆಗೆ ಕಾರಣಗಳಾಗಿವೆ. ವ್ಯಾಸರೇ, ಒಮ್ಮೆ ನಾನು ಭಗವಾನ್ ವಿಷ್ಣುವಿನೊಂದಿಗೆ ವನದಲ್ಲಿ ಸಂಚರಿಸುತ್ತಿದ್ದೆ. ಪರಸ್ಪರ ವಿನೋದದ ಮಾತುಗಳು ನಡೆಯುತ್ತಿದ್ದವು. ಆಗಲೇ ನನಗೆ ನಿರಾಯಾಸವಾಗಿ ಸ್ತ್ರೀಯಾಗಬೇಕಾಗಿ ಬಂತು. ಪ್ರಭುವಿನ ಮಾಯೆಯ ಬಲದಿಂದ ಮೋಹಿತನಾದ ಕಾರಣ ನಾನು ಒಬ್ಬ ರಾಜನ ಪತ್ನಿಯಾದೆನು ಮತ್ತು ಅವನ ಅರಮನೆಯಲ್ಲಿದ್ದು ಅನೇಕ ಪುತ್ರರನ್ನು ಹಡೆದೆನು.
ವ್ಯಾಸರು ಕೇಳಿದರು, ಮುನಿಯೇ, ನೀವು ಎಷ್ಟು ದೊಡ್ಡ ಜ್ಞಾನಿ ಪುರುಷರಾಗಿದ್ದರು ಸ್ತ್ರೀರೂಪಿಯಾಗಿ ಹೇಗೆ ಪರಿಣತರಾದಿರಿ? ನಿಮ್ಮ ಮಾತು ಕೇಳಿ ನನಗೆ ಅತ್ಯಂತ ಆಶ್ಚರ್ಯವಾಗುತ್ತದೆ. ನೀವು ಪುನಃ ಪುರುಷ ಹೇಗಾದಿರಿ ತಿಳಿಸಿರಿ. ಜೊತೆಗೆ ಯಾವ ರಾಜನ ಮನೆಯಲ್ಲಿ ಇದ್ದು ನೀವು ಹೇಗೆ ಪುತ್ರರನ್ನು ಪಡೆದಿರಿ, ಇದನ್ನು ಹೇಳಿರಿ. ಚರಾಚರ ಸಹಿತ ಈ ಅಖಿಲ ವಿಶ್ವವನ್ನು ಮೋಹಿಸಿರುವ ಮಹಾಮಾಯೆಯ ಈ ಅದ್ಭುತ ಚರಿತ್ರೆಯನ್ನು ಹೇಳುವ ಕೃಪೆ ಮಾಡಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.